ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನ ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ. ಸೊ ನೆಕ್ಸ್ಟ್ ಇದು ಮುಂದೆ ಬರುವಂತಹ ಟಿ ಇ ಟಿ ಆಗಿರ್ಬೋದು, H S T R, G P S T R, P S T R ಪರೀಕ್ಷೆಗೆ ಬಹಳ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಇದೆ. ನವಜಾತ ಶಿಶುಗಳಲ್ಲಿ ಇರುವ ಯಾವ ಪ್ರತಿಕ್ರಿಯೆಯು, ಅಂದರೆ ರಿಫ್ಲೆಕ್ಸ್ ಅಂತ ಹೇಳ್ತೀವಿ, ಯಾವ ಪ್ರತಿಕ್ರಿಯೆ ಅವರು ತಮ್ಮ ಕಾಲುಗಳನ್ನು ಬಲವಾಗಿ ತಳ್ಳೋ ತಳ್ಳೋ ಥರ ಮಾಡುತ್ತೆ, ಇದು ನಿಂತು ನಡೆಯೋದಕ್ಕೆ ಸಹಾಯ ಮಾಡುವ ಆರಂಭಿಕ ತಯಾರಿಯಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಅಂದರೆ ಅವಾಗ ತಾನೇ ಹುಟ್ಟಿರುವಂತಹ ಮಕ್ಕಳಲ್ಲಿ ಯಾವ ಒಂದು ಪ್ರತಿಕ್ರಿಯೆ ಅವರು ತಮ್ಮ ಒಂದು ಕಾಲುಗಳನ್ನು ಬಲವಾಗಿ ತಳ್ಳೋ ಹಾಗೆ ಮಾಡುತ್ತೆ ಅಂತ. ಸೊ ಆ ಒಂದು ಪ್ರಕ್ರಿಯೆ ನಿಂತು ನಡೆಯೋದಕ್ಕೆ ಸಹಾಯ ಮಾಡುವಂತಹ ಒಂದು ಆರಂಭಿಕ ತಯಾರಿಯಾಗಿದೆ. ಸೊ ಯಾವುದದು ಹಾಗಾದರೆ ಆ ಪ್ರೊಸೀಜರ್ ಅಂತ. ಸೊ ಆಯ್ಕೆಗಳು ನೋಡಿಲಿ, ಆಯ್ಕೆ ಒಂದು, ಎರಡು, ಮೂರು, ನಾಲ್ಕು. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಏನಿರ್ಬೋದು ಹಾಗಾದರೆ ಆಪ್ಷನ್ ನಾಲ್ಕು ನೋಡಿ ಇಲ್ಲಿ, ಸ್ಟೆಪ್ಪಿಂಗ್ ಪ್ರತಿಕ್ರಿಯೆ ಅಥವಾ ಸ್ಟೆಪ್ಪಿಂಗ್ ರಿಫ್ಲೆಕ್ಸ್ ಅಂತ ಹೇಳಿ ಕರೀತಾರೆ. ಸೊ ಈ ಒಂದು ನವಜಾತ ಶಿಶುಗಳಲ್ಲಿ ಇರ್ತಕ್ಕಂತಹ ಸ್ಟೆಪ್ಪಿಂಗ್ ಪ್ರತಿಕ್ರಿಯೆ ಏನಿದೆ, ಅವರ ಪಾದಗಳು ಸಮತಲ ಮೇಲ್ಮೈಗೆ ಸ್ಪರ್ಶ ಆದಾಗ, ಟಚ್ ಆದಾಗ ನಡೆಯೋದಕ್ಕೆ ಪ್ರಯತ್ನಿಸೋ ಹಾಗೆ ಮಾಡುತ್ತೆ. ಇದು ಫ್ಯೂಚರಲ್ಲಿ ನಡೆಯುವಿಕೆಯ ಒಂದು ದೈಹಿಕ ಬೆಳವಣಿಗೆಗೆ ಪೂರ್ವಭಾವಿ ಪ್ರತಿಕ್ರಿಯೆ ಆಗಿರುವಂಥದ್ದು. ಹಾಗಾಗಿ ಈ ಒಂದು ಪ್ರಶ್ನೆಗೆ ಸ್ಟೆಪ್ಪಿಂಗ್ ರಿಫ್ಲೆಕ್ಸ್ ಅಥವಾ ಸ್ಟೆಪ್ಪಿಂಗ್ ಪ್ರತಿಕ್ರಿಯೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಎರಡನೇ ಪ್ರಶ್ನೆ ನೋಡಿ ಈ ರೀತಿ ಇದೆ. ಒಂದು ಮಗುವು ತನ್ನ ತಾಯಿಯು ತನ್ನನ್ನು ಸಮಾಧಾನ ಪಡಿಸುವಾಗ ಮಾತ್ರ ಸುರಕ್ಷಿತ ಭಾವನೆ ಹೊಂದುತ್ತದೆ, ಆದರೆ ತಾಯಿಯು ದೂರ ಹೋದಾಗ ತೀವ್ರ ಆತಂಕಕ್ಕೆ ಒಳಗಾಗುತ್ತದೆ ಮತ್ತೆ ಹಿಂದಿರುಗಿದ ನಂತರವೂ ಕೋಪಗೊಳ್ಳುತ್ತದೆ. ಈ ರೀತಿಯ ಲಗತ್ತು ಅಥವಾ ಅಟ್ಯಾಚ್ಮೆಂಟನ್ನು ನಾವು ಏನಂತ ಹೇಳಿ ಕರಿತೀವಿ ಅಂತ ಅಂದರೆ, ಮಗು ತಾಯಿ ತನ್ನ ಹತ್ರ ಇದ್ದು ಸಮಾಧಾನ ಮಾಡಿಸಿದಾಗ ಮಾತ್ರ ಅದಕ್ಕೆ ಒಂದು ಸುರಕ್ಷಿತ ಭಾವನೆ ಇರುತ್ತೆ. ಆದರೆ ತಾಯಿ ಅದರಿಂದ ದೂರ ಹೋದಾಗ ಏನು ಆತಂಕಕ್ಕೊಳಗಾಗುತ್ತೆ, ಮತ್ತೆ ಹಿಂದಿರುಗಿ ತಾಯಿ ಮಗು ಮಗು ಹತ್ರ ಬಂದಾಗ ಕೋಪಗೊಳ್ಳುತ್ತೆ, ಏನಕ್ಕೆ ನೀನು ನನ್ನ ಬಿಟ್ಟು ಹೋಗ್ಬಿಟ್ಟೆ ಅನ್ನೋ ಥರ. ಸೊ ಈ ರೀತಿಯಾದಂತಹ ಒಂದು ಅಟ್ಯಾಚ್ಮೆಂಟ್ ಯಾವ ಶೈಲಿ ಅಂತ ಹೇಳಿ ಕೇಳಿದ್ದಾರೆ. ಅಂದರೆ ಇದನ್ನು ನಾವು ಏನಂತ ಹೇಳಿ ಕರಿತೀವಿ ಅಂತ. ಸೊ ಆಯ್ಕೆಗಳು ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಏನಿರ್ಬೋದು ಹಾಗಾದರೆ? ಎಸ್, ಆಯ್ಕೆ ನಾಲ್ಕು ನೋಡಿ, ಅಸುರಕ್ಷಿತ ಅಂಬಿವಾಲೆಂಟ್ ಲಗತ್ತು ಅಂತ, ಆಂಬಿವ್ಯಾಲೆಂಟ್ ಲಗತ್ತು ಅಂತ. ಸೊ ಇನ್ಸೆಕ್ಯೂರ್ ಆಂಬಿವ್ಯಾಲೆಂಟ್ ಅಟ್ಯಾಚ್ಮೆಂಟ್ ಅಂತ ಹೇಳ್ತಾರೆ. ಇದನ್ನು ಇಂತಹ ಒಂದು ವರ್ತನೆಯನ್ನು ಅಸುರಕ್ಷಿತ ಅಂಬಿವ್ಯಾಲೆಂಟ್ ಜಗತ್ತು ಅಂತ ಹೇಳಿ ಕರೆಯುವಂಥದ್ದು. ಮಗು ತನ್ನ ಪೋಷಕರು ಹೋದಾಗ ಬಹಳ ಆತಂಕಕ್ಕೊಳಗಾಗ್ತಾರೆ, ಮತ್ತೆ ಹಿಂದಿರುಗಿ ಬಂದಾಗ ಅವರು ಅದನ್ನು ಏನು ಮಾಡ್ತಾರೆ, ವಿರೋಧ ಮಾಡ್ತಾರೆ, ಯಾಕೆ ನೀನು ನನ್ನ ಬಿಟ್ಟು ಹೋದೆ ಅನ್ನೋ ಥರದಲ್ಲಿ. ಸೊ ಹಾಗಾಗಿ ಆಯ್ಕೆ ನಾಲ್ಕು ಅಸುರಕ್ಷಿತ ಆಂಬಿವ್ಯಾಲೆಂಟ್ ಅಟ್ಯಾಚ್ಮೆಂಟ್ ಅಥವಾ ಆಂಬಿವ್ಯಾಲೆಂಟ್ ಲಗತ್ತು ಅಂತ ಹೇಳಿ ಆನ್ಸರ್ ಆಗುತ್ತೆ. ಮೂರನೇ ಒಂದು ಪ್ರಶ್ನೆ ನೋಡಿ, ಒಂದು ವಿದ್ಯಾರ್ಥಿಯು ವಿಭಿನ್ನ ಕಲಿಕೆಯ ಶೈಲಿಗಳನ್ನು ಹೊಂದಿರುವುದನ್ನು ಗುರುತಿಸುವ ಮತ್ತು ಅವರಿಗೆ ಸೂಕ್ತವಾದ ಬೋಧನಾ ವಿಧಾನವನ್ನು ಅನ್ವಯಿಸುವುದು ಯಾವ ತತ್ವವನ್ನು ಸೂಚಿಸುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಅಂದರೆ ಒಬ್ಬ ವಿದ್ಯಾರ್ಥಿ ಬೇರೆ ಬೇರೆ ಕಲಿಕೆಯ ಶೈಲಿಗಳನ್ನು ಹೊಂದಿರುವುದನ್ನು ಐಡೆಂಟಿಫೈ ಮಾಡೋದು ಮತ್ತು ಅವ್ರಿಗೆ ಯಾವ ರೀತಿ ನಾವು ಬೋಧನೆ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋದನ್ನು ನಾವು ಏನಂತ ಹೇಳಿ ಕರಿತೀವಿ ಅನ್ನೋದು ಪ್ರಶ್ನೆ. ಸೊ ಆಯ್ಕೆಗಳು ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ಆಯ್ಕೆ ಒಂದು, ಎರಡು, ಮೂರು, ನಾಲ್ಕು. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಇಂಡಿವಿಜುವಲ್ ಡಿಫ್ರೆನ್ಸಸ್, ಅಂದರೆ ಆಯ್ಕೆ ಒಂದು ವೈಯಕ್ತಿಕ ವ್ಯತ್ಯಾಸಗಳು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಪ್ರತಿ ವಿದ್ಯಾರ್ಥಿ ಏನಿದೆ ವಿಶಿಷ್ಟವಾಗಿರುವಂತಹ ಒಂದು ಕಲಿಕೆಯ ವೇಗ ಮತ್ತು ಶೈಲಿಗಳನ್ನು ಹೊಂದಿರುತ್ತಲ್ವ. ಸೊ ಇದನ್ನು ಐಡೆಂಟಿಫೈ ಮಾಡಿ ಬೋಧನಾ ವಿಧಾನಗಳನ್ನು ಮಾರ್ಪಾಡು ಮಾಡೋದು, ನಾವು ಬೋಧನೆ ಮಾಡ್ತಕ್ಕಂತಹ ಒಂದು ಶೈಲಿಯನ್ನು, ಮೆಥಡನ್ನು ನಾವು ಏನು ಮಾಡಬಹುದು, ಚೇಂಜ್ ಮಾಡ್ಕೊಳ್ಳೋದು ವೈಯಕ್ತಿಕ ವ್ಯತ್ಯಾಸಗಳ ಒಂದು ತತ್ವವನ್ನು ಇಂಡಿಕೇಟ್ ಮಾಡುತ್ತೆ. ಟೀಚರ್ಸ್ ಏನಿದ್ದಾರೆ ಈ ಒಂದು ತತ್ವದ ಆಧಾರದ ಮೇಲೆ ಏನು ಮಾಡಬೇಕಾಗುತ್ತೆ, ಲೆಸನ್ ಪ್ಲಾನ್ಗಳನ್ನು ಬರಿಬೇಕಾಗತ್ತೆ ಅಥವಾ ಪಾಠಗಳನ್ನು ಯೋಜಿಸಬೇಕಾಗತ್ತೆ. ಹಾಗಾಗಿ ಆಪ್ಷನ್ ಒಂದು ಇದಕ್ಕೆ ವೈಯಕ್ತಿಕ ವ್ಯತ್ಯಾಸಗಳು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ನಾಲ್ಕನೇ ಪ್ರಶ್ನೆ, ಮಗುವಿನ ಬೆಳವಣಿಗೆಯ ಯಾವ ಹಂತದಲ್ಲಿ ಸಾಮಾಜಿಕ ಆಟದ ಅಂದರೆ ಸೋಷಿಯಲ್ ಪ್ಲೇ ಮಹತ್ವ ಹೆಚ್ಚಾಗತ್ತೆ ಮತ್ತು ಅವರ ಒಂದು ಸಾಮಾಜಿಕ ಕೌಶಲ್ಯಗಳು ಅಭಿವೃದ್ಧಿ ಆಗತ್ತೆ ಅಂತ. ಸೊ ಮಗು ಬೆಳವಣಿಗೆ ಹಂತದಲ್ಲಿ ಇರಬೇಕಾದ್ರೆ ಯಾವ ಒಂದು ಸ್ಟೇಜಲ್ಲಿ ಸಾಮಾಜಿಕ ಆಟದ ಒಂದು ಇಂಪಾರ್ಟೆನ್ಸ್ ಜಾಸ್ತಿ ಆಗುತ್ತೆ ಮತ್ತು ಕೌಶಲ್ಯಗಳು ಜ ಅಭಿವೃದ್ಧಿ ಆಗತ್ತೆ ಅಂತ ಪ್ರಶ್ನೆ. ಸೊ ಆಯ್ಕೆಗಳು ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಏನಿರ್ಬೋದು, ಆಪ್ಷನ್ ಒಂದು, ಎರಡು, ಮೂರು, ನಾಲ್ಕು. ಮೂರನೇ ಒಂದು ಆಯ್ಕೆ ನೋಡಿ, ಪೂರ್ವ ಬಾಲ್ಯಾವಸ್ಥೆ, ಅರ್ಲಿ ಚೈಲ್ಡ್ಹುಡ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಈ ಒಂದು ಪೂರ್ವ ಬಾಲ್ಯಾವಸ್ಥೆಯಲ್ಲಿ ಏನಿದೆ, ಮಕ್ಕಳು ಬೇರೆ ಮಕ್ಕಳ ಜೊತೆಗೆ ಆಟ ಆಡೋದಕ್ಕೆ ಹೆಚ್ಚು ಇಂಟ್ರೆಸ್ಟ್ ತಗೊಂಡಿರ್ತಾರೆ, ಅಂದರೆ ಹೆಚ್ಚು ಆಸಕ್ತಿ ವಹಿಸಿರ್ತಾರೆ. ಮತ್ತು ಈ ಒಂದು ಸ್ಟೇಜಲ್ಲಿ ಒಬ್ರಿಗೊಬ್ರು ಸಹಾಯ ಮಾಡೋದಾಗಿರ್ಬೋದು, ಒಬ್ರಿಗೊಬ್ರು ಏನೇ ಒಂದು ವಸ್ತುಗಳನ್ನಾಗಲಿ ತಿಂಡಿಗಳನ್ನಾಗಲಿ ಹಂಚ್ಕೊಳ್ಳೋದಾಗಿರ್ಬೋದು, ಮತ್ತು ಕಮ್ಯುನಿಕೇಟ್ ಮಾಡೋದಾಗಿರ್ಬೋದು, ಇದೆಲ್ಲ ಒಂದು ಸ್ಕಿಲ್ಗಳು ಡೆವಲಪ್ ಆಗ್ತಾ ಹೋಗುತ್ತೆ. ಹಾಗಾಗಿ ಅರ್ಲಿ ಚೈಲ್ಡ್ಹುಡ್ ಅಥವಾ ಪೂರ್ವ ಬಾಲ್ಯಾವಸ್ಥೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಶಿಕ್ಷಕರೊಬ್ಬರು ತರಗತಿಯಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೂ ಅವರ ಕಲಿಕೆಯ ಅಗತ್ಯಗಳಿಗೆ ಅನುಗುಣವಾಗಿ ಮಾರ್ಪಾಡುಗಳನ್ನು ಮಾಡೋದನ್ನು ಯಾವ ಪರಿಕಲ್ಪನೆ ಎಂದು ಕರೆಯುತ್ತಾರೆ ಅಂತಂದರೆ, ಶಿಕ್ಷಕರು ತರಗತಿನಲ್ಲಿ ಇರ್ತಕ್ಕಂತಹ ಎಲ್ಲ ವಿದ್ಯಾರ್ಥಿಗಳು ಅವರ ಒಂದು ಕಲಿಕೆಯ ಅಗತ್ಯಗಳಿಗೆ ಅನುಗುಣವಾಗಿ ಚೇಂಜಸ್ಗಳನ್ನು ಮಾಡ್ತಾರೆ. ಸೊ ಆ ಒಂದು ಕಾನ್ಸೆಪ್ಟನ್ನು ಏನಂತ ಹೇಳಿ ಕರೀತಾರೆ ಅಂತ ಪ್ರಶ್ನೆ. ಸೊ ಆಯ್ಕೆಗಳು ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಏನಿರ್ಬೋದು ಹಾಗಾದರೆ ಆಯ್ಕೆ ಮೂರು ನೋಡಿ, ವೈಯಕ್ತಿಕಗೊಳಿಸಿದ ಕಲಿಕೆ, ಡಿಫ್ರೆನ್ಶಿಯೇಟೆಡ್ ಇನ್ಸ್ಟ್ರಕ್ಷನ್ ಅಂತ ಆನ್ಸರ್ ಆಗುತ್ತೆ. ಸೊ ಈ ಒಂದು ಪ್ರಶ್ನೆಗೆ. ಸೊ ಇಲ್ಲಿ ವೈಯಕ್ತಿಕಗೊಳಿಸಿದ ಕಲಿಕೆ ಅಂತ ಹೇಳಿದ್ರೆ ಶಿಕ್ಷಕರು ತರಗತಿಯಲ್ಲಿನ ಪ್ರತಿ ವಿದ್ಯಾರ್ಥಿಯ ಕಲಿಕೆಯ ಅಗತ್ಯಗಳಿಗೆ ಅನುಗುಣವಾಗಿ ಬೋಧನೆ ಮಾಡೋದು, ಮತ್ತು ವಿಷಯ ಇರ್ಬೋ ಯಾವುದೇ ಒಂದು ವಿಚಾರ ಆಗಿರ್ಬೋದು, ಹಾಗೆ ಮೌಲ್ಯಮಾಪನದ ವಿಧಾನಗಳನ್ನ ಚೇಂಜ್ ಮಾಡ್ಕೊಳ್ಳೋದು. ಸೊ ಇದು ಎಲ್ಲ ವಿದ್ಯಾರ್ಥಿಗಳ ಒಂದು ಬೆಳವಣಿಗೆಗೆ ಸಹಕಾರಿಯಾಗಿರುತ್ತೆ. ಹಾಗಾಗಿ ಈ ಒಂದು ಪ್ರಶ್ನೆಗೆ ವೈಯಕ್ತಿಕಗೊಳಿಸಿದ ಕಲಿಕೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ ಆರನೇ ಪ್ರಶ್ನೆ, ಗಾರ್ಡ್ನರ್ ಅವರ ಬಹುಬುದ್ಧಿಮತ್ತೆಯ ಸಿದ್ಧಾಂತದ ಪ್ರಕಾರ ಕ್ರೀಡಾಪಟುಗಳು ಮತ್ತು ನೃತ್ಯಗಾರರಂತಹ ಜನರು ಯಾವ ಬುದ್ಧಿಮತ್ತೆಯಲ್ಲಿ ಹೆಚ್ಚು ಪ್ರವೀಣರಾಗಿರುತ್ತಾರೆ ಅಂತ. ಸೊ ಈ ಒಂದು ಬಹುಬುದ್ಧಿಮತ್ತೆಯ ಒಂದು ಥಿಯರಿ ಸಿದ್ಧಾಂತ ಏನಿದೆ ಅದು ಗಾರ್ಡ್ನ ಗಾರ್ಡ್ನರ್ ಅವರ ಒಂದು ಸಿದ್ಧಾಂತ ಆಗಿರುತ್ತೆ. ಸೊ ಇದರ ಪ್ರಕಾರ ಸ್ಪೋರ್ಟ್ಸ್ ಮ್ಯಾನ್ಗಳು ಮತ್ತು ಈ ಡಾನ್ಸರ್ಸ್ ಯಾವ ರೀತಿಯಾದಂತಹ ಒಂದು ಬುದ್ಧಿಮತ್ತೆಯಲ್ಲಿ ಜಾಸ್ತಿ ಪ್ರವೀಣರಾಗಿರ್ತಾರೆ ಅನ್ನೋದು, ಇಂಟೆಲಿಜೆನ್ಸ್ ಆಗಿರ್ತಾರೆ ಅನ್ನೋದು ಪ್ರಶ್ನೆ. ಸೊ ಆಯ್ಕೆಗಳು ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ? ಇದು ಬಹಳ ಈಸಿ ಪ್ರಶ್ನೆ ನನ್ನ ಪ್ರಕಾರ. ಸೊ ಆಯ್ಕೆ ಎರಡು ನೋಡಿ, ಶಾರೀರಿಕ ಚಲನಶೀಲ ಬುದ್ಧಿ ಬುದ್ಧಿಮತ್ತೆ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಗಾರ್ಡ್ನರ್ ಅವರ ಒಂದು ಸಿದ್ಧಾಂತದ ಪ್ರಕಾರ ಕ್ರೀಡಾಪಟುಗಳಾಗಿರ್ಬೋದು ಮತ್ತು ನೃತ್ಯಗಾರರು, ಡಾನ್ಸರ್ಸ್ ತಮ್ಮ ಒಂದು ದೇಹದ ಚಲನೆಯನ್ನ ಬಹಳ ಎಫೆಕ್ಟಿವ್ ಆಗಿ ಬಳಸ್ಕೊಳ್ಳೋದ್ರಲ್ಲಿ ಬಹಳ ಪ್ರವೀಣರಾಗಿರ್ತಾರೆ ಅಥವಾ ಪ್ರವೀಣತೆಯನ್ನು ಹೊಂದಿರ್ತಾರೆ. ಸೊ ಈ ಒಂದು ಸಾಮರ್ಥ್ಯವನ್ನ ಶಾರೀರಿಕ ಚಲನಶೀಲ ಬುದ್ಧಿಮತ್ತೆ ಅಂತ ಹೇಳಿ ಕರೀತಾರೆ. ಹಾಗಾಗಿ ಆಪ್ಷನ್ ಎರಡು ಶಾರೀರಿಕ ಚಲನಶೀಲ ಬುದ್ಧಿಮತ್ತೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಪ್ರಚೋದಕ ಮತ್ತು ಪ್ರತಿಕ್ರಿಯೆ ನಡುವಿನ ಸಂಬಂಧವನ್ನ ಬಲಪಡಿಸುವ ಅಥವಾ ದುರ್ಬಲಗೊಳಿಸುವಂತಹ ಪರಿಣಾಮಗಳನ್ನ ವಿವರಿಸುವ ನಿಯಮವನ್ನ ಯಾರು ಪ್ರಸ್ತಾಪಿಸಿದ್ದಾರೆ ಅನ್ನೋದು ಪ್ರಶ್ನೆ. ಸೊ ಈ ಪ್ರಶ್ನೆಗೆ ನೋಡಿ ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಥಾರ್ನಡೈಕ್ ಆಗಿರ್ಬೋದು, ಪಾವ್ಲೋವ್ ಆಗಿರ್ಬೋದು, ಸ್ಕಿನ್ನರ್ ಆಗಿರ್ಬೋದು, ಹಾಗೇನೆ ಆಲ್ಬರ್ಟ್ ಬಂಡೂರಾ. ಸೊ ಏನಿರ್ಬೋದು ಆನ್ಸರ್ ಹಾಗಾದ್ರೆ ಈ ಒಂದು ಪ್ರಶ್ನೆಗೆ ಅಂತ ಹೇಳಿದ್ರೆ ಆಯ್ಕೆ ಮೂರು ನೋಡಿ ಇಲ್ಲಿ ಬಿ ಎಫ್ ಸ್ಕಿನ್ನರ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ಬಿ ಎಫ್ ಸ್ಕಿನ್ನರ್ ಅವರೇನಿದ್ದಾರೆ ಪ್ರಸ್ತುತಪಡಿಸಿದಂತಹ ಒಂದು ಅಪರೆಂಟ್ ಕಂಡೀಷನಿಂಗ್ ಸಿದ್ಧಾಂತ ಏನಿದೆ, ಒಂದು ನಿರ್ದಿಷ್ಟ ವರ್ತನೆಯ ನಂತರ ಬರ್ತಕ್ಕಂತಹ ಒಂದು ಬಲವರ್ಧನೆ ಆ ಒಂದು ವರ್ತನೆಯನ್ನ ಪುನರಾವರ್ತನೆಯಾಗೋದಕ್ಕೆ ಕಾರಣ ಆಗುತ್ತೆ ಅಂತ ಹೇಳಿರೋದು. ಸೊ ಹಾಗಾಗಿ ಇಲ್ಲಿ ಬಿ ಎಫ್ ಸ್ಕಿನ್ನರ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಎಂಟನೇ ಒಂದು ಪ್ರಶ್ನೆ ನೋಡಿ, ಮಗುವಿನ ಬೆಳವಣಿಗೆ ಮುಖ್ಯವಾಗಿ ಪರಿಸರ ಮತ್ತು ಸಾಮಾಜಿಕ ಅನುಭವಗಳ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತ ಯಾವ ಒಂದು ಸಿದ್ಧಾಂತ ಹೇಳಿದೆ ಅಂತ ಕೇಳಿರೋದು, ಎಂಬ ಸಿದ್ಧಾಂತ ಯಾವುದು, ಈ ರೀತಿಯಾಗಿ ಹೇಳಿರುವಂತಹ ಒಂದು ಸಿದ್ಧಾಂತ ಯಾವುದು ಅಂತ. ಸೊ ಆಯ್ಕೆಗಳು ನೋಡಿ, ನೈಸರ್ಗಿಕ ನೈಸರ್ಗಿಕತಾ ಸಿದ್ಧಾಂತ, ವ್ಯಾವಹಾರಿಕತಾ ಸಿದ್ಧಾಂತ, ಪರಿಪಕ್ವತಾ ಸಿದ್ಧಾಂತ, ಪರಿಸರೀಯ ಸಿದ್ಧಾಂತ ಅಥವಾ ಯಾ ಪರಿಸರೀಯ ಸಿದ್ಧಾಂತ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಆಪ್ಷನ್ ನಾಲ್ಕು ಪರಿಸರೀಯ ಸಿದ್ಧಾಂತ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಪರಿಸರೀಯ ಸಿದ್ಧಾಂತದ ಪ್ರಕಾರ ಮಗುವಿನ ಒಂದು ಬೆಳವಣಿಗೆ ಪ್ರಮುಖವಾಗಿ ಸಾಮಾಜಿಕ ಅನುಭವಗಳಾಗಿರ್ಬೋದು, ಶಾ ಪೋಷಕರಾಗಿರ್ಬೋದು, ಶಾಲೆ ಮತ್ತು ಸಂಸ್ಕೃತಿ ಈ ರೀತಿಯಾದಂತಹ ಒಂದು ಪರಿಸರದ ಪರಿಸರದ ಪ್ರಭಾವಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ನೈಸರ್ಗಿಕ ಬೆಳವಣಿಗೆಯನ್ನ ಇದು ಗೌಣ ಅಂತ ಹೇಳಿ ಪರಿಗಣನೆ ಮಾಡುತ್ತೆ. ಹಾಗಾಗಿ ಪರಿಸರೀಯ ಸಿದ್ಧಾಂತ ಅಂತ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ.
ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ, ಮಗುವಿಗೆ ತಾನು ತಪ್ಪು ಮಾಡುತ್ತಿದ್ದೇನೆಯೇ ಅಥವಾ ಸರಿ ಮಾಡುತ್ತಿದ್ದೇನೆಯೇ ಎಂಬ ಅರಿವು ಇಲ್ಲದಿದ್ರೂ ಕೂಡ ಸಮಾಜದ ನಿರೀಕ್ಷೆಗಳಿಗೆ ಅನುಗುಣವಾಗಿ ವರ್ತಿಸುವ ಕೋಲನ್ಬರ್ಗ್ ಅವರ ನೈತಿಕ ಬೆಳವಣಿಗೆಯ ಹಂತ ಯಾವುದು ಅಂತ ಪ್ರಶ್ನೆ ಕೇಳಿ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ನೋಡಿ ಇಲ್ಲಿ ಆಯ್ಕೆಗಳು ಈ ರೀತಿ ಇದೆ. ಸೊ ನಾಲ್ಕು ಆಯ್ಕೆಗಳು. ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಯ್ಕೆ ಒಂದು ನೋಡಿ ಇಲ್ಲಿ ಪೂರ್ವ ಸಂಪ್ರದಾಯಸ್ಥ ಹಂತ ಅಂದು ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಕೋಲನ್ಬರ್ಗ್ ಅವರ ಒಂದು ಪೂರ್ವ ಸಂಪ್ರದಾಯಸ್ಥ ಹಂತದಲ್ಲಿ ಮಗು ತನ್ನ ನೈತಿಕ ನಿರ್ಧಾರಗಳನ್ನ ಶಿಕ್ಷೆ ಮತ್ತೆ ಬಹುಮಾನದ ಆಧಾರದ ಮೇಲೆ ತಗೊಳ್ತಾ ಹೋಗುತ್ತೆ. ಇಲ್ಲಿ ಸಮಾಜದ ಒಂದು ನಿರೀಕ್ಷೆಗಳನ್ನ ಪಾಲಿಸೋದು ಕೇವಲ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳೋದಕ್ಕೆ ಮಾತ್ರ. ಹಾಗಾಗಿ ಆಪ್ಷನ್ ಒಂದು ಪೂರ್ಯ ಪೂರ್ವ ಸಂಪ್ರದಾಯಸ್ಥ ಹಂತ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಹತ್ತನೇ ಒಂದು ಪ್ರಶ್ನೆ, ಮಗುವು ತನ್ನ ತಲೆಯಿಂದ ಪಾದಗಳ ಕಡೆಗೆ ಬೆಳವಣಿಗೆ ಹೊಂದೋದನ್ನ ಯಾವ ಬೆಳವಣಿಗೆಯ ತತ್ವ ಅಂತ ಹೇಳಿ ಕರೀತಾರೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇದಕ್ಕೆ ನೋಡಿ ಇಲ್ಲಿ ನಾಲ್ಕು ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ? ಆಯ್ಕೆ ಒಂದು, ಎರಡು, ಮೂರು, ನಾಲ್ಕು ಸರಿಯಾದ ಉತ್ತರ. ಆಯ್ಕೆ ಎರಡು ಸೆಫಾಲೋಕಾಡಲ್ ಪ್ರವೃತ್ತಿ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಅಂದ್ರೆ ಮಗುವಿನ ಒಂದು ಬೆಳವಣಿಗೆ ಏನಿದೆ ತಲೆಯಿಂದ ಪಾದಗಳ ಕಡೆಗೆ ಚಲಿಸುವಂತಹ ಒಂದು ತತ್ವವನ್ನ ಸೆಫಾಲೋಕಾಡಲ್ ಪ್ರವೃತ್ತಿ ಅಂತ ಹೇಳಿ ಕರೀತಾರೆ. ಸೊ ಇದು ಮಗುವಿನ ಬೆಳವಣಿಗೆಯ ಒಂದು ಮುಖ್ಯ ನಿಯಮಗಳಲ್ಲಿ ಒಂದಾಗಿರುವಂಥದ್ದು. ಹಾಗಾಗಿ ಆಯ್ಕೆ ಎರಡು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಒಂದು ಮಗುವು ತನ್ನ ಆಟದ ಸಾಮಗ್ರಿಗಳನ್ನು ಹಂಚಿಕೊಳ್ಳಲು ನಿರಾಕರಿಸಿದಾಗ ಸ್ವಾರ್ಥಿ ಎಂಬ ಲೇಬಲ್ ಮಾಡೋದು ಯಾವ ರೀತಿಯಾದಂತಹ ಒಂದು ಅಗ್ರೆಷನ್ ಅನ್ನ ಉತ್ತೇಜಿಸುತ್ತದೆ ಅಥವಾ ಆಕ್ರಮಣಶೀಲತೆಯನ್ನು ಉತ್ತೇಜಿಸುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ? ಸೊ ಆಯ್ಕೆ ಒಂದು, ಎರಡು, ಮೂರು, ನಾಲ್ಕು ಸರಿಯಾದಂತಹ ಉತ್ತರ. ಆಯ್ಕೆ ನಾಲ್ಕು ನೋಡಿ, ಪರಿಕರ ಆಕ್ರಮಣಶೀಲತೆ, ಇನ್ಸ್ಟ್ರುಮೆಂಟಲ್ ಅಗ್ರೆಷನ್ ಅಂತ. ಸೊ ಒಂದು ಮಗು ತನ್ನ ಒಂದು ಆಟದ ಸಾಮಾನುಗಳನ್ನು ಪಡೆಯೋದಕ್ಕೆ ನಿರಾಕರಿಸೋದು, ಇದನ್ನ ಪರಿಕರ ಆಕ್ರಮಣಶೀಲತೆಗೆ ನಾವು ಎಕ್ಸಾಂಪಲ್ ಆಗಿ ಕೊಡ್ಬೋದು. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಮಗು ಏನು ಮಾಡುತ್ತೆ, ತನ್ನ ಒಂದು ಇಂಟ್ರೆಸ್ಟನ್ನು, ಆಸಕ್ತಿಯನ್ನು ಪೂರೈಸೋದಕ್ಕೆ ಆಕ್ರಮಣಕಾರಿ ವರ್ತನೆಯನ್ನು ತೋರಿಸ್ತಾ ಇದೆ ಅಲ್ವಾ. ಸೊ ಹಾಗಾಗಿ ಆಪ್ಷನ್ ನಾಲ್ಕು ಪರಿಕರ ಆಕ್ರಮಣಶೀಲತೆ ಅಥವಾ ಇನ್ಸ್ಟ್ರುಮೆಂಟಲ್ ಅಗ್ರೆಷನ್ ಅಂತ ಹೇಳಿ ಆನ್ಸರ್ ಮಾಡ್ಬೋದು ಈ ಒಂದು ಪ್ರಶ್ನೆಗೆ. ನೆಕ್ಸ್ಟ್ ಕ್ವೆಶ್ಚನ್, ಹನ್ನೆರಡನೇ ಪ್ರಶ್ನೆ, ರೋಜರ್ಸ್ ಅವರು ಪ್ರಸ್ತಾಪಿಸಿದ ಆತ್ಮ ಅರಿವು ಅಥವಾ ಸೆಲ್ಫ್ ಕಾನ್ಸೆಪ್ಟ್ ಸಿದ್ಧಾಂತದ ಪ್ರಕಾರ ಒಬ್ಬ ವ್ಯಕ್ತಿಯ ಆದರ್ಶ ಆತ್ಮ ಐಡಲ್ ಸೆಲ್ಫ್ ಮತ್ತು ನಿಜವಾದ ಆತ್ಮ ರಿಯಲ್ ಸೆಲ್ಫ್ ನಡುವಿನ ಒಂದು ಅಂತರ ಹೆಚ್ಚಾದಾಗ ಉಂಟಾಗುವಂತಹ ಒಂದು ಸ್ಥಿತಿಯನ್ನ ಏನಂತ ಹೇಳಿ ಕರೀತಾರೆ ಅಂತ. ಅಂದ್ರೆ ರೋಜರ್ಸ್ ಅವರು ಒಂದು ಸೆಲ್ಫ್ ಕಾನ್ಸೆಪ್ಟ್ ಅನ್ನುವಂತಹ ಒಂದು ಥಿಯರಿ ಬರೀತಾರಲ್ಲ, ಸೊ ಆ ಒಂದು ಥಿಯರಿಯ ಪ್ರಕಾರ ಐಡಲ್ ಸೆಲ್ಫ್ ಮತ್ತೆ ನಿಜವಾದ ಆತ್ಮ ರಿಯಲ್ ಸೆಲ್ಫ್ ನಡುವಿನ ಒಂದು ಡಿಸ್ಟೆನ್ಸ್ ಜಾಸ್ತಿ ಆದಾಗ ಯಾವ ರೀತಿಯಾದಂತಹ ಒಂದು ಸ್ಥಿತಿ ಉಂಟಾಗುತ್ತೆ, ಅದನ್ನು ಏನಂತ ಹೇಳಿ ಕರೀತಾರೆ ಆ ಒಂದು ಸ್ಥಿತಿಯನ್ನ ಅನ್ನೋದು ಪ್ರಶ್ನೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಯ್ಕೆ ಎರಡು ವೈರುಧ್ಯ ಅನ್ನೋದು ಸರಿಯಾದಂತಹ ಆನ್ಸರ್ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ರೋಜರ್ಸ್ ಅವರ ಪ್ರಕಾರ ಒಬ್ಬ ವ್ಯಕ್ತಿಯ ನಿಜವಾದ ಆತ್ಮ ಮತ್ತೆ ಆದರ್ಶ ಆತ್ಮ ನಡುವಿನ ಅಂತರ ಹೆಚ್ಚಾದಾಗ ವೈರುಧ್ಯ ಅಂತಕ್ಕಂತಹ ಒಂದು ಸ್ಥಿತಿ ಉಂಟಾಗುತ್ತೆ. ಇದು ಮಾನಸಿಕ ಒತ್ತಡಕ್ಕೆ ಕಾರಣ ಆಗ್ತಾ ಹೋಗುತ್ತೆ. ಹಾಗಾಗಿ ಈ ಒಂದು ಪ್ರಶ್ನೆಗೆ ವೈರುಧ್ಯ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ, ಆಪ್ಷನ್ ಎರಡು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಮಾನಸಿಕ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.